ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಡಿ ಎಂಟ್ರಿ ಕೊಟ್ಟು ವಿಚಾರಣೆಯನ್ನು ನಡೆಸ್ತಾ ಇದೆ, ಹಲವು ಅಧಿಕಾರಿಗಳನ್ನ ಕರೆಸಿ ವಿಚಾರಣೆ ನಡೆಸ್ತಾ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಇಡಿ ವಿರುದ್ಧವೇ ಒಬ್ಬ ಅಧಿಕಾರಿಗೆ ದೂರು ಕೊಟ್ಟರು, ಆ ಅಧಿಕಾರಿಯ ಬೆನ್ನಿಗೆ ನಿಂತಿದ್ಯಾ ಸರ್ಕಾರ? ಇಡಿ ವಿರುದ್ಧ ದೂರು ಕೊಟ್ಟ ಅಧಿಕಾರಿಯನ್ನ ಇದೇ ಸರ್ಕಾರ ಅಮಾನತು ಮಾಡಿತ್ತು. ತಾವೇ ಅಮಾನತು ಮಾಡಿದ್ದಂತಹ ಅಧಿಕಾರಿಯ ಪರ ಈಗ ಈ ಸರ್ಕಾರ ನಿಂತಿದ್ಯಾ? ಹಾಗಿದ್ರೆ ಕರ್ತವ್ಯ ಲೋಪದ ಆರೋಪ ಹೊತ್ತ ಅಧಿಕಾರಿಯ ಪರ ಸರ್ಕಾರ ನಿಂತಿದೆಯಾ? ಹಾಗಿದ್ರೆ ಇಡಿ ವಿರುದ್ಧ ದೂರು ನೀಡಿದ್ದಕ್ಕೆ ಅಧಿಕಾರಿ ಕಲ್ಲೇಶ್ ಪರ ಇಡೀ ಸರ್ಕಾರವೇ ನಿಂತಿದೆ. ಆದರೆ ಇದೇ ಕಲ್ಲೇಶ್ 2 ತಿಂಗಳ ಹಿಂದಷ್ಟೇ ಕರ್ತವ್ಯ ಲೋಪದ ಆರೋಪದಡಿ ಅಮಾನತಾಗಿದ್ರು. ಪರಿಶಿಷ್ಟ ಪಂಗಡ ಇಲಾಖೆಯ ನಿರ್ದೇಶಕರಾಗಿದ್ರು ಕಲ್ಲೇಶ್. 2022-23ರ ಕೇಂದ್ರದ ಅನುದಾನ ಬಳಕೆಗೆ ಪ್ರಮಾಣ ಪತ್ರ ಸಲ್ಲಿಸಿಲ್ಲ, ಕೇಂದ್ರದ ಅನುದಾನ ಅಸಮರ್ಪಕವಾಗಿ ಬಳಕೆ ಮಾಡಿದಂತಹ ಕಾರಣಕ್ಕಾಗಿ ಅಮಾನತು ಮಾಡಲಾಗಿತ್ತು. ಕೇಂದ್ರ ಕೊಟ್ಟಂತಹ 21 ಕೋಟಿಯಲ್ಲಿ 5.2 ಕೋಟಿ ಖರ್ಚಿಗೆ ಲೆಕ್ಕನೇ ಕೊಡಲಿಲ್ಲ. ಕೇಂದ್ರದ ಅನುದಾನದಲ್ಲಿದ್ದ 3 ಕೋಟಿ ವರ್ಗಾವಣೆಯನ್ನ ಕೂಡ ಅಧಿಕಾರಿ ನಿರ್ಲಕ್ಷಿಸಿದ್ರು. ಕೇಂದ್ರದಿಂದ 8 ಬಾರಿ ಮನವಿ ಮಾಡಿದ್ರೂ ಕೂಡ ಈ ಕಲ್ಲೇಶ್ ನಿರ್ಲಕ್ಷಿಸಿದಂತಹ ಹಿನ್ನೆಲೆಯಲ್ಲಿ ಕರ್ತವ್ಯ ಲೋಪ ಎನ್ನುವ ಆರೋಪದಡಿ ಅಮಾನತಿಗೆ ಖುದ್ದು ಸಿಎಂ ಸೂಚಿಸಿದ್ರು. ಭ್ರಷ್ಟ ಅಧಿಕಾರಿಯ ಬೆನ್ನಿಗೆ ನಿಂತ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಶಾಸಕ ಭರತ್ ಶೆಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಕಲ್ಲೇಶ್ನನ್ನ ಸಿಎಂಎ ಸಸ್ಪೆಂಡ್ ಮಾಡಿದ್ರು. ಈಗ ಭ್ರಷ್ಟ ಅಧಿಕಾರಿಯನ್ನೇ ಮುಂದಿಟ್ಟುಕೊಂಡು ಇಡಿ ವಿರುದ್ಧ ದೂರು ಕೊಟ್ಟಿದ್ದಾರೆ. ಹೈಕೋರ್ಟ್ ಸರಿಯಾಗಿಯೇ ಸರ್ಕಾರಕ್ಕೆ ಬುದ್ಧಿ ಹೇಳಿದೆ, ಸಿದ್ದರಾಮಯ್ಯ ಅವರೇ ಇದಕ್ಕೆ ಉತ್ತರಿಸಬೇಕು ಅಂದಿದ್ದಾರೆ.
ಕಲ್ಲೇಶ್ ಅನ್ನುವಂಥ ಡೈರೆಕ್ಟರ್ ಆಗಿ ಪರಿಶಿಷ್ಟ ಪಂಗಡ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ರು, ಈಗ ಸಸ್ಪೆನ್ಷನ್ ಇದ್ದಾರೆ ವಾಲ್ಮೀಕಿ ಹಗರಣದ ನಂತರ. ಈ ವ್ಯಕ್ತಿ ಹಿಂದೆ ಖುದ್ದು ಮುಖ್ಯಮಂತ್ರಿಗಳೇ ಅವರನ್ನ ಈ ವ್ಯಕ್ತಿಯನ್ನ ಸಸ್ಪೆಂಡ್ ಮಾಡಿದ್ರು. ಭ್ರಷ್ಟಾಚಾರ ಇದೆ ಮತ್ತು ಹಾಸ್ಟೆಲ್ಗಳನ್ನ ಬೇರೆ ಬೇರೆ ವಿಷಯಗಳನ್ನ ಟೆಂಡರ್ ವಿಷಯಗಳಲ್ಲಿ ಸರಿಯಾಗಿ ಕೆಲಸಗಳನ್ನ ಮಾಡ್ತಾ ಇಲ್ಲ, ಕರ್ತವ್ಯ ಲೋಪ ಮಾಡಿದ್ದಾರೆ ಅನ್ನುವಂಥ ದೃಷ್ಟಿಕೋನದಿಂದ ಈ ಕಲ್ಲೇಶ್ ಅನ್ನುವಂಥ ವ್ಯಕ್ತಿಯನ್ನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ ಸಸ್ಪೆಂಡ್ ಮಾಡಿರ್ತಾರೆ. ನಂತರ ಇದೇ ವ್ಯಕ್ತಿ ಈ ವಾಲ್ಮೀಕಿ ಹಗರಣದಲ್ಲಿ ಇಡಿ ಡಿಪಾರ್ಟ್ಮೆಂಟ್ ಅನ್ನ ಎನ್ಕ್ವೈರಿಗೆ ಹೋದು ಬಂದ ನಂತರ ನನಗೆ ಇಡಿ ಡಿಪಾರ್ಟ್ಮೆಂಟ್ ಅವರು ಸಿಎಂ ಅನ್ನ ಹೆಸರು ಹೇಳಲಿಕ್ಕೆ ಮತ್ತೊಬ್ಬರ ಹೆಸರು ಹೇಳಲಿಕ್ಕೆ ಫೋರ್ಸ್ ಮಾಡ್ತಾ ಇದ್ದಾರೆ ಎಂಬಂತ ಸುಳ್ಳು ಎಫ್ಐಆರ್ ಅನ್ನ ಹಾಕಿ ನಿನ್ನೆ karnataka ರಾಜ್ಯದ ಉಚ್ಚ ನ್ಯಾಯಾಲಯ ನಮ್ಮ ಹೈಕೋರ್ಟ್ನಲ್ಲಿ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಯಾವ ಅಧಿಕಾರಿ ಕರ್ತವ್ಯ ಲೋಪ ಮಾಡಿದ್ದಾರೆ ಎನ್ನುವ ಆರೋಪದಡಿ ಅಮಾನತ್ತಾಗಿದ್ರು, ಅದೇ ಅಧಿಕಾರಿ ಇಡಿ ಅಧಿಕಾರಿಗಳ ವಿರುದ್ಧ ದೂರು ಕೊಟ್ರು ಅಂತಂದ್ಬಿಟ್ರೆ ಹಾಗಾದ್ರೆ ಅದು ಸರ್ಕಾರ, ಇಡೀ ಸರ್ಕಾರ ಅವರ ಬೆನ್ನಿಗೆ ಇಲ್ಲಿ ನಿಲ್ಲುತ್ತೆ ಅಂತಂದ್ರೆ ಏನರ್ಥ? ಸರ್ಕಾರ ಒಂದಿಷ್ಟು ಯೋಚನೆ ಮಾಡ್ಬೇಕಾಗಿತ್ತಲ್ವಾ, ಯಾರ ಪರವಾಗಿ ತಾನು ನಿಲ್ತಾ ಇದ್ದೀನಿ ಅನ್ನೋದನ್ನ.
ಪ್ರತಿಮಾ, ನಿಜಕ್ಕೂ ಎಲ್ಲ ಒಂದು ಕಡೆ ಒಂದು ಅವಕಾಶವನ್ನ ರಾಜ್ಯ ಸರ್ಕಾರ ಬಳಕೆ ಮಾಡ್ಕೊಳ್ತಾ ಇದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖವಾದ ವಿಚಾರ. ಯಾಕೆಂದ್ರೆ ಕಲ್ಲೇಶ್ ಏನಿದ್ದಾರೆ, ನಿರ್ದೇಶಕರು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಾಗಿದ್ದಂಥ ಈತನನ್ನ 2 ತಿಂಗಳ ಹಿಂದಷ್ಟೇ ಜೂನ್ 22ನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಅವರೇ ನಡೆದೊಂದು ಮೀಟಿಂಗ್ ನಡೀತದೆ. ಆವಾಗ ಕೆಂಡಾಮಂಡಲರಾಗಿ ಅವರಿಗೆ ಬಾಯಿಗೆ ಬಂದಾಗೆ ಅವರಿಗೆ ಒಂದು ಬೈದು ಅದಾದ ನಂತರ ಸಸ್ಪೆನ್ಷನ್ ಆರ್ಡರ್ ಕೂಡ ಅವರೇ ಮಾಡಿದ್ದಾರೆ. ಆ ಸಸ್ಪೆನ್ಷನ್ ಆರ್ಡರ್ ಕೂಡ ನನ್ನ ಬಳಿ ಇರುವಂಥದ್ದು. ಅಂದರೆ ಪ್ರತಿಮಾ, ಇದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಅಂದರೆ 2021-22 ಮತ್ತು ಜೊತೆಗೆ ಇನ್ನು ಮತ್ತೆ 22 ಮತ್ತು 23ರಲ್ಲಿ ಕೂಡ ರಾಜ್ಯಕ್ಕೆ ಕೇಂದ್ರದಿಂದ ಬಂದಂಥ ಅನುದಾನದಲ್ಲಿ ಅದರಲ್ಲಿ ಪ್ರಮುಖವಾಗಿ 5 ಕೋಟಿ 23 ಲಕ್ಷ ಹಣ ಏನಿತ್ತು ಅದರ ಸರಿಯಾದಂಥ ಬಳಕೆ ಆಗಿಲ್ಲ. ಅದನ್ನು ಯಾಕೆ ಯಾವ ಯಾವ ಯೋಜನೆಗಳಿಗೆ ಉಪಯೋಗ ಮಾಡಲಾಯಿತು, ಯುಟಿಲೈಸ್ ಸರ್ಟಿಫಿಕೇಟನ್ನು ಕೊಡಬೇಕು ಅನ್ನುವಂಥದ್ದು. ಮತ್ತು ಅದರ ಜೊತೆಗೆ ಇನ್ನು ಹಣದ ಸಂಬಂಧಪಟ್ಟಂತೆ ಇನ್ನು 21 ಕೋಟಿ ಕೇಂದ್ರದಿಂದ ಬೇರೆ ಬಿಡುಗಡೆ ಆಗಿತ್ತು, ಆ ಒಂದು ಹಣದ ಲೆಕ್ಕಾಚಾರವನ್ನು ಕೂಡ ಕಲ್ಲೇಶ್ ಕೊಟ್ಟಿರಲಿಲ್ಲ ಅನ್ನುವಂಥದ್ದು. ಮತ್ತು ಈ ಹಣದ ಠೇವಣಿಯಿಂದ ಬಂದಂಥ ಬಡ್ಡಿಯ ಹಣದ ಸಂಬಂಧಪಟ್ಟಂತೆಯೂ ಅದನ್ನು ಎಲ್ಲಿ ಬಳಕೆ ಆಗಿದೆ ಅದರ ಲೆಕ್ಕವನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥದ್ದು. ಮತ್ತು ಕೇಂದ್ರದಿಂದ ಹಣ ಬಿಡುಗಡೆ ಆದ ನಂತರ ಕೇಂದ್ರ ತಾವು ನೀಡಿದಂಥ ಹಣವನ್ನು ಯಾವ ಯಾವುದಕ್ಕೆ ಬಳಕೆ ಮಾಡಲಾಗಿದೆ ಅನ್ನುವ ನಿಟ್ಟಿನಲ್ಲಿ ಯುಟಿಲೈಸ್ ಸರ್ಟಿಫಿಕೇಟನ್ನು ಕೇಳ್ತದೆ. ಸೊ ಹಾಗಾಗಿ 8 ಬಾರಿ ರಿಮೈಂಡ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಡಿ ಅಂತೇಳಿ 8 ಬಾರಿ ರಿಮೈಂಡ್ ಮಾಡಿದ್ರು ಕೂಡ ಕಲ್ಲೇಶ್ ಉತ್ತರವನ್ನು ಕೊಟ್ಟಿಲ್ಲ ಅನ್ನುವಂಥದ್ದು. ಮತ್ತು ಇನ್ನು ಬೇರೆ ಬೇರೆ ರೀತಿಯಾದಂಥ ಕರ್ತವ್ಯ ಲೋಪದ ವಿಚಾರದಲ್ಲಿ 2 ತಿಂಗಳ ಹಿಂದೆ ಸಿದ್ದರಾಮಯ್ಯನವರು ಇವರಿಗೆ ಏನೋ ಅಮಾನತು ಅಂದರೆ ಇಡೀ ಇಲ್ಲಿ ಇಲಾಖೆಯ ವಿಚಾರಣೆಗೆ ಒಳಪಡಿಸಿ ಅವ್ರನ್ನ ಅಮಾನತು ಮಾಡಲಾಗಿತ್ತು. ಇಂತಹ ಒಬ್ಬ ಸಸ್ಪೆನ್ಷನ್ ಇವತ್ತಿಗೂ ಕೂಡ ಆತ ಸಸ್ಪೆನ್ಷನಲ್ಲೇ ಇದ್ದಾರೆ. ಸೊ ಈ ಸಸ್ಪೆನ್ಷನ್ ಇರುವಂಥ ಒಬ್ಬ ಅಧಿಕಾರಿಯನ್ನ ಇಡೀ ಅಧಿಕಾರಿಗಳು ವಿಚಾರಣೆಗೆ ಕರೀತಾರೆ. ಆ ಸಂದರ್ಭದಲ್ಲಿ ಏನೋ ಬೆದರಿಕೆ ಹಾಕಿದ್ರು ಅನ್ನೋ ನಿಟ್ಟಿನಲ್ಲಿ ಆತ ಕೊಟ್ಟ ಒಂದು ಹೇಳಿಕೆ ಅಥವಾ ಆತ ಕೊಟ್ಟಂಥ ದೂರನ್ನು ಆಧರಿಸಿ ಇಡೀ ಸರ್ಕಾರ ಬೀದಿಗೆ ಬಂದು ಇಡಿಯ ವಿರುದ್ಧ ಅಂದ್ರೆ ಹೋರಾಟಕ್ಕೆ ನಿಲ್ಲುತ್ತೆ ಅನ್ನುವಂಥದ್ದಾದರೆ, ತಾವು ಯಾವ ಅಧಿಕಾರಿಯ ಮಾತಿನ ಮೇಲೆ ಪ್ರತಿಭಟನೆಗಿಳಿತಾ ಇದ್ವಿ, ಬೀದಿಗಿಳಿತಾ ಇದ್ವಿ, ಆತನ ಹಿನ್ನೆಲೆಗಳೇನು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಅಂದರೆ ಸರ್ಕಾರ ಪರಿಗಣನೆ ಮಾಡಬೇಕಾಗಿತ್ತು. ಇದೇ ಸಿದ್ದರಾಮಯ್ಯನವರು 2 ತಿಂಗಳ ಹಿಂದೆ ಅಂದರೆ ಅಮಾನತನ್ನು ಮಾಡಿ ಅಂದರೆ ಹೊರಗಡೆ ಇಲಾಖೆ ಕೆಲಸದಿಂದ ಹೊರಗಡೆ ಇಟ್ಟಂತ ಒಬ್ಬ ವ್ಯಕ್ತಿ ಕೊಟ್ಟಂತ ದೂರನ್ನೇ ಈಗ ಧೈರ್ಯವಾಗಿ ದೂರನ್ನ ಕೊಟ್ಟಿದ್ದಾರೆ ಅಂತೇಳಿ DK Shivakumar ಹೇಳ್ತಾರೆ. ಮತ್ತೆ ಅವರು ಹೇಳ್ತಾ ಇರುವಂಥದ್ದೇ ಸರಿ, ಸಿದ್ದರಾಮಯ್ಯ ಅವರ ಹೆಸರು ಹೇಳುವಂಥದ್ದಾಗಲಿ ನಾಗೇಂದ್ರ ಅವರ ಹೆಸರು ಹೇಳಿ ಅಂತೇಳಿ ಬೆದರಿಕೆ ಆಗ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೊಟ್ಟಂಥ ದೂರನ್ನೇ ಸರಿ ಅನ್ನುವಂಥ ಒಂದು ನಂಬಿಕೆಯ ಮೇಲೆ ಇಡೀ ಸರ್ಕಾರ ಒಂದು ಏನು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು, ಆತ ಹೇಳ್ತಿರುವಂಥದ್ದೇ ಸರಿ ಅನ್ನುವಂಥ ನಿಲುವಿಗೆ ಬಂದಿದೆ. ಹಾಗಾಗಿ ಸರ್ಕಾರ ಇಂತಹ ಒಂದು ವಿಚಾರದಲ್ಲಿ ಯಾವುದು ಸತ್ಯಾಸತ್ಯತೆ, ತಾವು ಯಾರ ಮಾತಿನ ಮೇಲೆ ನಿಲ್ತಾ ಇದ್ವಿ, ಯಾವ ವಿಚಾರವನ್ನ ಮುಂದೆ ತೆಗೆದುಕೊಂಡು ಹೋಗ್ತಿದ್ವಿ ಅನ್ನುವಂಥದ್ದು ಕೂಡ ಗಮನಿಸಬೇಕಾಗತ್ತೆ. ಆದರೆ ಇಲ್ಲೊಂದು ಕಡೆ ರಾಜ್ಯ ಸರ್ಕಾರ ಇದೊಂದು ಅವಕಾಶ, ಕೇವಲ ಇಡಿಯ ಮೇಲೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಅವಕಾಶದ ನಿಟ್ಟಿನಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿ ಕೊಟ್ಟಂತ ದೂರಿನ ಮೇಲೆ ಒಂದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಿರುವಂಥ ವಿಚಾರ.
Okay,
ಪ್ರತಿಮಾ.
thank you Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.